ಇದು SIRSI - MAARIKAMBA ದೇವಾಲಯದ ಹೊರ ನೋಟವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. SIRSI - MAARIKAMBA ದೇವಾಲಯದ ನೋಟ ಇದು. ಭಕ್ತರು ಒಳಭಾಗದಿಂದ ಹೊರಗಡೆ ಹೋಗ್ತಾ ಇರುವಂಥ ದೃಶ್ಯ. ಇದು SIRSI - MAARIKAMBA ದೇವಾಲಯದ ಹೊರನೋಟ ಇದು. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ನೋಡಿ. ಇದು ಗಣಪತಿ ದೇವಾಲಯ. ಹೊರಭಾಗದಲ್ಲಿ ನಾವು ನೋಡ್ತೇವೆ ಅಷ್ಟೇ. ಇಲ್ಲಿ ನಾವೀಗ ನೋಡುತ್ತಿರುವ ಈ ದೃಶ್ಯಾವಳಿ ತ್ರ್ಯಂಬಕೇಶ್ವರ ದೇವಾಲಯ. ಅದರ ಒಳನೋಟವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ತುಂಬ ಅಲಂಕಾರಿಕವಾದ ಒಂದು ಮೂರ್ತಿಗಳನ್ನೆಲ್ಲ ಕೆತ್ತನೆ ಮಾಡಿಟ್ಟಿದ್ದಾರೆ. ಈಶ್ವರನ ಎದುರು ನಂದಿ ಮತ್ತು ಇಲ್ಲಿ ದೇವರನ್ನು ಪೂಜಿಸುವಂತಹ ನಮ್ಮ ಅರ್ಚಕರನ್ನು ಕೂಡ ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಂದೇ ಉತ್ತಮವಾದ ದೇವಾಲಯ. ಇವುಗಳು ಸಾರ್ವಜನಿಕಕ್ಕೆ ಇನ್ನೂ ಮುಕ್ತವಾಗಿ ಲಭ್ಯ ಆಗಬೇಕು. ಈ SIRSI ದೇವಕಾಂಬೆ ದೇವಾಲಯದಲ್ಲೂ ಕೂಡ ತುಂಬ ಇನ್ನೂ ಮುಕ್ತವಾಗಿ ಆಗಬೇಕಾದಂಥ ಅವಶ್ಯಕತೆ ಇದೆ. ಬಟ್ ಅದೇನೇ ಇರಲಿ, ಬಟ್ ಆದರೆ ಇಲ್ಲೊಂದು ಉತ್ತಮವಾದ ಚಿತ್ರಣವನ್ನು ನಾವು ನೋಡ್ತೇವೆ ನೋಡಿ. ಇವಾಗ ನಟರಾಜನ ಚಿತ್ರವನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಇವಾಗ ಆತನ ವಿವಿಧ ಭಂಗಿಗಳನ್ನು ನಾವು ಆಸ್ವಾದಿಸಬಹುದು. ಈಗ ನಾವಿಲ್ಲಿ ನೋಡ್ತಾ ಇರೋದು ನವಗ್ರಹಗಳ ಒಂದು ಚಿತ್ರಣ.
ಈ ದೃಶ್ಯವನ್ನು ನಾವೀಗ ನೋಡಿದ್ವಲ್ಲ, ಇದು ಗಿರಿಜಾ ಕಲ್ಯಾಣಕ್ಕೆ ಸಂಬಂಧಿಸಿದಂಥ ಒಂದು ದೃಶ್ಯಾವಳಿಗಳನ್ನು ಇಲ್ಲಿ ಕೆತ್ತನೆ ಮಾಡಿ ಇಡಲಾಗಿರುವಂತಹ ದೃಶ್ಯ ಇದು. ಗಣೇಶನ ದೇವಾಲಯ ಇದು. SIRSIಯ ಒಂದು ಗಣಪತಿ ದೇವಾಲಯದಲ್ಲಿರುವಂಥ ದೇವರ ವಿಗ್ರಹಗಳನ್ನು ನಾವಿಲ್ಲಿ ಕಾಣ್ತೇವೆ. ಚೌಡೇಶ್ವರಿ ಮಾತೆಯ ಒಂದು ದೇವಾಲಯ. ಇದನ್ನ ದೇವಾಲಯದಲ್ಲಿ ದೇವರನ್ನೇ ಭದ್ರಿಸಿ ಇಡುವಂತಹ ಇದು ಎಣ್ಣೆ ಮಾರುತಿ ದೇವಸ್ಥಾನ ಅಂತ. ದೈವಭಕ್ತಿಯಲ್ಲಿ ಆಂಜನೇಯನನ್ನು ಮೀರಿಸುವಂಥ ಯಾವ ದೇವರಿದ್ದಾನೆ ಹೇಳಿ ನೋಡೋಣ. ಈತನ ಕೃಪೆಗೆ ಪಾತ್ರರಾಗುವುದು ಕೂಡ ನಮ್ಮ ಒಂದು ಸೌಭಾಗ್ಯವೇ ಸರಿ. ಶ್ರೀ ಮಾರುತಿ ದೇವಾಲಯ. ಮಾರುತಿ ಕೃಪೆ ಜಗದ ಎಲ್ಲರ ಮೇಲೂ ಇರಲಿ, ಎಲ್ಲರ ಸಂಕಷ್ಟಗಳನ್ನು ನೀಗಿಸಲಿ. ಈತನ ಕೃಪೆ ಇಡೀ ಜಗತ್ತಿಗೇ ಆಗಲಿ. ಯಾವುದೇ ದುಷ್ಟಶಕ್ತಿಗಳ ಕಾಟ ಇಲ್ಲದಂತೆ ಇಡೀ ಮಾನವ ಕುಲ ಮತ್ತು ಇಡೀ ಜೀವಸಂಕುಲ ಜೀವಿಸಲಿ.